ಬಿಜೆಪಿಯವರು ಐದು ವರ್ಷ ಮುಚ್ಚಿಕೊಂಡಿರಬೇಕು. ಕಾಂಗ್ರೆಸ್ ಪಕ್ಷದ ನೂರ ಮೂವತ್ತಾರು ಶಾಸಕರು ಸಿದ್ದರಾಮಯ್ಯ ಜೊತೆ ಇದ್ದಾರೆ. ನಮ್ಮನ್ನು ಎದುರಿಸಲು ಸಾಧ್ಯವಿಲ್ಲ ಎಂದು ಮಾಜಿ ಸಚಿವ ಹೆಚ್ ಆಂಜನೇಯ ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿದರು. ಅವರು ಚಿತ್ರದುರ್ಗದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡುತ್ತಿದ್ದರು. ರಾಜ್ಯದ ಜನತೆ ನಮಗೆ ಜನಾದೇಶ ನೀಡಿದ್ದಾರೆ. ಇನ್ನು ನಮ್ಮ ಆಡಳಿತ ತುಂಬಾನೇ ಇದೆ. ಅಲ್ಲಿಯವರೆಗೆ ಬಿಜೆಪಿ ನಾಯಕರು ಮುಚ್ಚಿಕೊಂಡಿರಬೇಕು ಎಂದು ಖಡಕ್ ವಾರ್ನಿಂಗ್ ನೀಡಿದರು. ಬಿಜೆಪಿ ನಾಯಕರು ಸ್ವಾರ್ಥದ ಪಾದಯಾತ್ರೆ ಮಾಡಿದ್ದು, ಜನ ಕೂಡ ಬೆಂಬಲ ನೀಡಿಲ್ಲ. ಬಿಜೆಪಿಯವರೇ ಸರಿಯಾಗಿ ಭಾಗವಹಿಸಲಿಲ್ಲ. ಅಲ್ಲದೆ ಸಿದ್ದರಾಮಯ್ಯ ಅವರನ್ನು ನಡುಗಿಸಲು ಹೊರಟಿದ್ದಾರೆ. ಅವರು ಹೆದರೋದಿಲ್ಲ ಎಂದು ಬಿಜೆಪಿಗರಿಗೆ ಕೌಂಟರ್ ನೀಡಿದರು.
ಅರ್ಥ ಅಂತ ಹೇಳಿ ತಿಳ್ಕೊಂಡು ಯಾರು ಕೂಡ ಭಾಗವಹಿಸಲಿಲ್ಲ. ಬಿ ಜೆ ಪಿಯವರೇ ಭಾಗವಹಿಸಲಿಲ್ಲ. ಅದಕ್ಕೆ ಅವ್ರಿಗೂ ಕೂಡ ಇಷ್ಟ ಇಲ್ಲ ಇದು. ಅದರಿಂದ ಇಲ್ಲ ಸಲ್ಲದ ಆಪಾದನೆ ಮಾಡಿ ಸಿದ್ದರಾಮಯ್ಯನವ್ರನ್ನ ದುರ್ಬಲಗೊಳಿಸ್ಬೇಕು, ಸಿದ್ದರಾಮಯ್ಯನವ್ರನ್ನ ನಡಕ್ಸ್ ನಡ್ಸ್ಕೊ ಊಟ ಮಾಡೋ ನಡ್ಕ ಮಾಡೋ ರೀತಿಯಲ್ಲಿ ನಾವು ಮಾಡಬೇಕು ಅಂತಂದು ಹೇಳಿ ನಡ್ಸೋಕೆ ಹೋಗ್ತಾರೆ. ಅವ್ರು ಎದುರರು ಅಲ್ಲ, ಜಗ್ಗರು ಅಲ್ಲ, ಬಗ್ಗರು ಅಲ್ಲ, ಏನಲ್ಲ. ಇವತ್ತು ಅವರ ಜೊತೆಗೆ ನಮ್ಮ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ, ಈ ಕನಕಪುರದ ಬಂಡೆ ಹಂಗೆ ಅವ್ರ ಜೊತೆಗೆ ಇರುತ್ತೆ, ಅವನ್ನೇನು ಅಲ್ಲಾಡಿಸ್ಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ ಅಂತಂದೇಳಿ. ಇಡೀ ರಾಜ್ಯದ ಜನ ಕಾಂಗ್ರೆಸ್ಸಿಗರು ಗೆದ್ದಂಥ ಎಲ್ಲ ನೂರ ಮೂವತ್ತಾರು ಜನ ಶಾಸಕರು, ಸಚಿವ ಸಂಪುಟ, ಹೈಕಮಾಂಡ್ ಸಂಪೂರ್ಣವಾಗಿ ಸಿದ್ದರಾಮಯ್ಯನವರ ಪರ ಇದೆ, ಅವರ ಬೆನ್ನಿಗೆ ನಿಂತಿದೆ. ಈ ಕಾರಣದಿಂದ ಬಿ ಜೆ ಪಿಯವರು ಸುಮ್ಮನೆ ಮುಚ್ಕೊಂಡು ಇನ್ನೂ ಅವಧಿ ಇನ್ನೂ ಭಾಳ ಇದೆ, ನಮ್ಮ ಅವಧಿ ಆದಮೇಲೆ ಬನ್ನಿ, ಚುನಾವಣೆಗೆ ಬರ್ರಿ, ಜನ ಆದೇಶ ಕೊಟ್ಟರೆ ನೀವು ಆಡಳಿತ ಮಾಡಿರಿ, ಜನ ಆದೇಶ ಕೊಟ್ಟರೆ ನಾವು ಆಡಳಿತ ಮಾಡ್ತೀವಿ. ಅಲ್ಲಿವರೆಗೂ ಕೂಡ ನೀವು ಮುಚ್ಕೊಂಡಿರೋದು ಒಳ್ಳೆಯದು ಅಂತಂದೇಳಿ ನಾನು ಅವ್ರಿಗೆ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಐದು ವರ್ಷ ಸಿ ಎಂ ಸಿದ್ದರಾಮಯ್ಯನವ್ರು ಹೆಂಗಾದ್ರೆ?
ಐದು ವರ್ಷ ನಮ್ಮ ಸರ್ಕಾರ ಕಾಂಗ್ರೆಸ್ನ ಏನಂತ ಕಳಿಸ್ಯಾರ ಜನ, ಆಡಳಿತ ಕೊಡಿ ಅಂತಲೇ ಆರಿಸಿ ಕಳಿಸಿರೋದು.
ಕಾಣೋದೇ ಇಲ್ಲ ನಮ್ಗೆ. ಏ ಘನವಾಗಿ ಕಾಣ್ತೈತಲ್ಲ ಅಲ್ಲಿ. ಏ.
ಐದು ವರ್ಷ ನಾವು ಕಾಂಗ್ರೆಸ್ಸಿನ ಆಡಳಿತ ಇರುತ್ತೆ. ಏನು sir?
Thank you sir.
Thank you.